Kollegala ದಲ್ಲಿ ನಡೀತಾ ಅಚ್ಚರಿಯ ಘಟನೆ. ಹೂತಿಟ್ಟಿದ್ದ ಮಹಿಳೆಯ ಶವ ಮೇಲೆದ್ದು ಬಂದ್ಬಿಡ್ತಾ. ಮಣ್ಣಲ್ಲಿ ಮಣ್ಣಾದ ಮೇಲೂ ಕೂಡ ಮೇಲೆ ಕಾಣಿಸಿದೆ ಶವದ ಕೈ. ಎಸ್, Kollegala ತಾಲೂಕಿನ ಹಳೆಹಂಪಾಪುರದಲ್ಲಿ ಘಟನೆ ಆಗಿರೋದು. ಶವ ಹೂತಿದ್ದ ಜಾಗದಲ್ಲಿ ಅರಿಶಿನ, ಕುಂಕುಮ ಎಲ್ಲವೂ ಕೂಡ ಚೆಲ್ಲಿದೆ. ಇದು ಕೊಲೆಯೋ ಅಥವಾ ವಾಮಾಚಾರವೋ ಅನ್ನುವಂತ ಪ್ರಶ್ನೆ ಉದ್ಭವ ಆಗ್ತಿದೆ. ಸುಮಾರು ಮೂವತ್ತೈದು ವರ್ಷದ ಮಹಿಳೆಯ ಶವ ನೋಡಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಶವದ ಕೈ ನೋಡಿ ಬೆಚ್ಚಿ ಬಿದ್ದಿದ್ದಾರೆ ಗ್ರಾಮಸ್ಥರು. ಸದ್ಯ ಸ್ಥಳಕ್ಕೆ ಎಸ್ ಪಿ ಡಾಕ್ಟರ್ ಕವಿತಾ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಶವವನ್ನ ಹೊರತೆಗೆದಿದ್ದಾರೆ. ಹಾಗಾಗಿ ಚಾಮರಾಜನಗರ ಮಿಮ್ಸ್ಗೆ ರವಾನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಬೆಚ್ಚಿ ಬೀಳಿಸ್ತಾ ಇದೆ. ಇದು Kollegala ದ ಹಳೆ ಹಂಪಾಪುರ ಪ್ರದೇಶದಲ್ಲಾಗಿರುವಂತಹ ಘಟನೆ ಇದು. ಆ ಸಂಬಂಧ ಈಗ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಂದ್ರೆ ಶವದ ಕೈ ನೋಡಿ ಜನ ಗಾಬರಿ ಆಗ್ತಿದ್ದಾರೆ. ಇದು ಹೆಂಗಾಯ್ತು, ಕೊಲೆ ಆಗಿದೆಯಾ ಅಥವಾ ಯಾರಾದ್ರೂ ವಾಮಾಚಾರ ಮಾಡಿದ್ರಾ? ಯಾಕಂದ್ರೆ ಆ ಪ್ರದೇಶದಲ್ಲಿ ಅರಿಶಿನ, ಕುಂಕುಮ, ವಾಮಾಚಾರಕ್ಕೆ ಬಳಸುವಂತ ಕೆಲವು ವಸ್ತುಗಳು ಕೂಡ ಪತ್ತೆಯಾಗಿದೆಯಂತೆ. ಆ ನಿಟ್ಟಿನಲ್ಲಿ ಜನ ನೋಡಿ, ಯಾಕಂದ್ರೆ ಮಣ್ಣಲ್ಲಿ ಮಣ್ಣಾದ್ಮೇಲೂ ಕೂಡ ಈ ರೀತಿಯ ಕೈ ಕಾಣಿಸ್ತಿದೆ, ಅದು ಹೆಂಗ್ ಬರೋದಕ್ಕೆ ಸಾಧ್ಯ? ಅಥವಾ ಯಾರ ಕೈವಾಡ ಇದೆ, ಬೇರೆ ಏನಾದ್ರೂ ಮಸಲತ್ತುಗಳು ನಡೀತಾ, ವಾಮಾಚಾರದ ಪ್ರಕ್ರಿಯೆಗಳ ಆಯ್ತಾ? ಎಸ್, ದೃಶ್ಯದಲ್ಲಿ ನೋಡ್ತಾ ಇದೀವಿ ನೋಡಿ, ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಮಣ್ಣಲ್ಲಿ ಮಣ್ಣು ಮಾಡಲಾಗಿತ್ತು ಶವವನ್ನ. ಆದ್ರೆ ಶವ ಹೂತಿಟ್ಟಂತ ಜಾಗದಲ್ಲಿ ಮಹಿಳೆಯ ಕೈ ಮೇಲೆ ಬಂದು ಬಿಟ್ಟಿದೆ ಕೆಳಗಡೆಯಿಂದ. ಹಾಗಾಗಿ ಅಲ್ಲಿನ ಜನ ಬಹಳಷ್ಟು ಅಚ್ಚರಿಗೊಳಗಾಗಿದ್ದಾರೆ. ಇದು ಯಾಕೆ ಹಿಂಗಾಗುತ್ತೆ? ವಾಮಾಚಾರ ಆಯ್ತಾ, ಮತ್ತೊಂದು ಮಗದೊಂದು ಏನಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ ವಿಚಾರವಾಗಿ ಏನಾದ್ರೂ ಮಾಡೋದಕ್ಕೆ ಹೋದ್ರಾ ಅನ್ನೋ ಹಲವು ಅನುಮಾನಗಳು. ಯಾಕಂದ್ರೆ ಮೂವತ್ತೈದು ವರ್ಷದ ಮಹಿಳೆಯ ಶವವನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕೆ ಈ ರೀತಿಯಾಗಾಯ್ತು, ಹೇಗಾಯ್ತು, ಬೇರೆ ಏನಾದ್ರೂ ದೊಡ್ಡ ಮಟ್ಟದ ಕೆಲಸಗಳಲ್ಲಿ ನಡೀತಾ ಇದೆಯಾ, ಯಾರ್ಯಾರ ಕೈವಾಡ ಇದೆ? ಆ ನಿಟ್ಟಿನಲ್ಲಿ ಸದ್ಯ ಸ್ಥಳಕ್ಕೆ ಪೊಲೀಸರು ಆಗಮಿಸಿದ್ದಾರೆ, ಪರಿಶೀಲನೆ ನಡೆಸ್ತಿದ್ದಾರೆ. ಎಸ್ ಪಿ ಡಾಕ್ಟರ್ ಕವಿತಾ ಅವರು ಭೇಟಿ ನೀಡಿ ಏನೇನು ಆಗ್ತಿದೆ, ಯಾಕೆ ಈ ರೀತಿಯಾಗಾಯ್ತು ಅನ್ನೋ ನಿಟ್ಟಿನಲ್ಲಿ ತನಿಖೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಈಗ ಶವ ಏನು ಹೂತಿಟ್ಟಿತ್ತು, ಕೈಯನ್ನು ಹೊರಗೆ ಬಂದು ಜನ ಗಾಬರಿ ಆಗಿದ್ರಲ್ಲ, ಆ ಶವವನ್ನ, ಮೂವತ್ತೈದು ವರ್ಷದ ಮಹಿಳೆಯ ಶವವನ್ನ ಹೊರಗಡೆ ತೆಗೆದು ಚಾಮರಾಜನಗರ ಮಿಮ್ಸ್ಗೆ ಹೆಚ್ಚಿನ ತನಿಖೆಗೆ ಪರಿಶೀಲನೆ ಮಾಡೋದಕ್ಕೆ ರವಾನೆ ಮಾಡ್ತಿದ್ದಾರೆ. ಆ ದೃಶ್ಯಾವಳಿಗಳು ನೋಡಿ, ಆ ಸುತ್ತಮುತ್ತ ಎಲ್ಲ ಒಂದು ಕಡೆ ಅರಿಶಿನ, ಕುಂಕುಮ, ಒಂದ್ ಕಡೆ ಕೊಬ್ಬರಿ, ಅಲ್ಲೊಂದು ಕೋಲು ತರ. ಇದು ವಾಮಾಚಾರ ಆಗಿದೆಯಾ? ಯಾಕಂದ್ರೆ Kollegala ಭಾಗದಲ್ಲಿ ಸಾಕಷ್ಟು ಬಾರಿ ಇಂಥದ್ದು ವಿಚಾರಗಳು ಬರುತ್ತೆ, ವಾಮಾಚಾರ ಆಗಿರಬಹುದು ಅನ್ನುವಂಥ ವಿಚಾರಗಳು. ಸದ್ಯ ಈ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ಇಂಥದ್ದೇ ಅನುಮಾನ ಈ ಎಲ್ಲ ನೋಡ್ತಿದ್ದಂತೆ. ಯಾಕಂದ್ರೆ ಮಣ್ಣಲ್ಲಿ ಮಣ್ಣಾಗಿತ್ತು, ಆ ಶವ ಹೆಂಗ್ ಮೇಲೆ ಬಂತು, ಆ ಕೈ ಹಿಂಗ್ ಮೇಲೆ ಬಂದಿದೆ, ಕೈ ಎತ್ತಿ ಇಡ್ದೆ, ಯಾರು ಮಾಡಿದ್ದು, ಯಾಕಾಗ್ ಮಾಡಿದ್ರು?
ಅನ್ನುವಂಥ ಹಲವು ಅನುಮಾನಗಳು ಸದ್ಯ ಅಲ್ಲಿನ ಗ್ರಾಮಸ್ಥರಲ್ಲಿ ಜನರಲ್ ಮೂಡ್ತಾ ಇರೋದು. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆಯನ್ನ ನಡೆಸಿ ಶವವನ್ನ ಹೊರಗೆ ತೆಗೆದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಡ್ತಾರ ನಮ್ಮ ಪ್ರತಿನಿಧಿ ಸುರೇಶ್, ಮೈಸೂರಿನ ರಿಪೋರ್ಟರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸುರೇಶ್, ಏನಿದು ವಿಚಿತ್ರ ಘಟನೆ? ಜೊತೆಲಿ ಆ ಮಹಿಳೆ ಯಾರು, ಆ ಶವ ಯಾರದ್ದು, ಯಾವಾಗ ಈ ಘಟನೆ ಆಗಿರೋದು?
ಅಖಿಲೇಶ್, ಇಂದು ಬೆಳಗ್ಗೆ ಶವ ಪತ್ತೆಯಾಗಿದೆ. ಚಾಮರಾಜನಗರ ಜಿಲ್ಲೆ Kollegala ತಾಲೂಕಿನ ಹಳೆ ಹಂಪಾಪುರದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಊತಿಟ್ಟ ಮಹಿಳೆಯ ಶವ ಹೊರಭಾಗದಲ್ಲಿ, ಅಂದ್ರೆ ಮಳೆ ಹೋದ ಕಾರಣ ಹೊರಗೆ ಕೈ ಕಾಣಿಸ್ಕೊಂಡಿದೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಜನರು ಸಾಕಷ್ಟು ಆತಂಕಕ್ಕೆ ಒಳಗಾಗಿದ್ರು. ಸುಮಾರು ಮೂವತ್ತೈದು ವರ್ಷದ ಮಹಿಳೆಯ ಶವ ಅಂತೇಳಿ ಇದು ಗೊತ್ತಾಗ್ತಾ ಇದೆ. ಬಹಳ ಮುಖ್ಯವಾಗಿ ಮಹಿಳೆಯ ಶವದ ಸುತ್ತಮುತ್ತಲೂ ಕೂಡ ಅರಿಶಿನ, ಕುಂಕುಮ ಮತ್ತೆ ಇನ್ನಿತರ ವಸ್ತುಗಳನ್ನ ಇಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ಆ ಒಂದು ದೃಶ್ಯಾವಳಿಗಳನ್ನ ಕಂಡ್ರೆ ಇದೊಂದು ವಾಮಾಚಾರಕ್ಕೆ ಮಹಿಳೆ ಬಲಿಯಾಗಿದ್ದಾಳ ಅನ್ನೋದು ಕೂಡ ಸಾಕಷ್ಟು ಅನುಮಾನಕ್ಕೆ ಕಾಡ್ತಾ ಇದೆ. ಹೀಗಾಗಿ ಸ್ಥಳಕ್ಕೆ ಎಸ್ ಪಿ ಕವಿತಾ ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. Kollegala ಗ್ರಾಮಾಂತರ ಠಾಣೆಯಲ್ಲಿ ಈ ಸಂಬಂಧಪಟ್ಟಂತೆ ಏನು ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಈ ಅನ ಅಪರಿಚಿತ ಮಹಿಳೆಯ ಸುಮಾರು ಮೂವತ್ತೈದು ವರ್ಷದ ಮಹಿಳೆಯ ಶವ ಯಾರದ್ದು, ಎಲ್ಲಿ ಆ ಎಲ್ಲಿಂದ ತಂದು ಇಲ್ಲಿ ಹೂತಾಕಿದ್ದಾರೆ, ಜೊತೆಗೆ ಕೊಲೆ ಮಾಡಿದ್ದಾರಾ ಅಥವಾ ವಾಮಾಚಾರಕ್ಕೆ ಬಲಿಯಾಗಿದ್ದಾರಾ ಅನ್ನೋದು ಕೂಡ ತನಿಖೆಯಿಂದಷ್ಟೇ ಬೆಳಕಿಗೆ ಬರಬೇಕು ಅಖಿಲೇಶ್.
ಎಸ್ ಎಸ್ ಧನ್ಯವಾದಗಳು ಸುರೇಶ್ ತಮ್ಮೆಲ್ಲ ಮಾಹಿತಿಗೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.